ಈ ಒಂದು ರೈಡ್ನ ಸ್ಪಾನ್ಸರ್ ಬಂದ್ಬಿಟ್ಟು ಸೇವಾ ಕನ್ನಡಿಗರ ಟ್ರಸ್ಟ್. ಬೆಳಗ್ಗೆ ತಣ್ಣೀರು ಸ್ನಾನ, ತಣ್ಣಗಲ್ಲಿದೆ ನೀರು, ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕು ಇವಾಗ. ಬಟ್ಟೆ ಎಲ್ಲ ತೊಳೆದು ಹಾಕೊಂಡೆ, ಇಲ್ಲೇ ಟ್ಯಾಂಕಲ್ಲಿ ನೀರು ಬರ್ತಿದ್ವು, ಅದನ್ನೆಲ್ಲ ಹಂಗೆ ಕ್ಯಾರಿ ಮಾಡಬೇಕು. ಸೊ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡಿದ್ದೀವಿ. ಸೊ ಟೆಂಟ್ ಕೂಡ ಎಲ್ಲ ಇದನ್ನೆಲ್ಲ ತೆಗಿಬೇಕು ಇವಾಗ. ತೆಗೆದ್ಬಿಟ್ಟು ಎಲ್ಲ ರ್ಯಾಪ್ ಮಾಡ್ಕೋಬೇಕು ನಾವು. ಇವಾಗ ಸೈಕಲ್ ಇದ್ದಾವೆ ಒಳಗೆ ಸಹ ಬ್ಯಾಗ್ನ ಇಟ್ಕೊಂಡು ಹೊರಡ್ಬೇಕು ಟೆಂಟಲ್ಲಿ ತಗೊಂಡು. ಟೆಂಟ್ ತಗೊಂಡು ಬನ್ನಿ, ಎಲ್ಲ ಟೈಮ್ ಆಯಿತು ಅಲ್ಲೇ 6:30. ಹರಿ ಓಂ, ನಮಸ್ತೆ ಎಲ್ರಿಗೂ. ನಾವು ನಿನ್ನೆ ಒಂದು ಮಠದಲ್ಲಿ ಉಳ್ಕೊಂಡಿದ್ವಿ. ಮಠದ ಹೆಸರು ಬಂದ್ಬಿಟ್ಟು
ಅರಸೀಕೆರೆ, ಹರಪನಹಳ್ಳಿ ತಾಲೂಕು ಅರಸೀಕೆರೆ ಇರ್ತಕ್ಕಂಥ ಕೋಲ ಶಾಂತೇಶ್ವರ ಮಠದಲ್ಲಿ ಇವತ್ತು ತಂಗಿದ್ವಿ. ಇವತ್ತು ನಮ್ಮ ಪ್ರಯಾಣ ಮೂರನೇ ದಿನ ಪ್ರಯಾಣ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. ಹಾಗೆ ಈ ಮಠ ನೋಡಿ ಎಷ್ಟು ತುಂಬಾನೇ ಚೆನ್ನಾಗಿದೆ. ದ್ವಾರ ಬಾಗಿಲಲ್ಲಿ ಬಸವಣ್ಣ, ಇನ್ನೊಂದು ಬಾಗಿಲಲ್ಲಿ ಗುರು ಬಸವೇಶ್ವರರ ಒಂದು ಸ್ಟ್ಯಾಚು ಇದೆ. ಸೂಪರ್ ಆಗಿದೆ. ಇರ್ತಕ್ಕಂಥ ಹುಡುಗರು ತುಂಬಾನೇ ಸಹಾಯ ಮಾಡ್ಕೊಟ್ರು. Thanks ಕಣ.
Thanks bro.
ದರ್ಶನ ಮಾಡಿದೀವಿ, ಇನ್ನೇನು ಹೊರಡೋದೆ ಏನ ಹೋಗೋಣ. ಮುಂದಿನ ಈ ಮೂರನೇ ದಿನ ಪ್ರಯಾಣ ಜರ್ನಿನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಗದಗಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಗದಗದಲ್ಲಿರುವಂಥ ಒಂದು ತುಂಬಾನೇ ಫೇಮಸ್ ಆಗಿರೋ ಮಠಕ್ಕೆ ನಾವು ಇವತ್ತು ಸ್ಟೇ ಆಗ್ಬೇಕು ಅನ್ಕೊಂಡಿದೀವಿ. ಅಲ್ಲಿಗೆ ಹೋದ್ಮೇಲೆ ಆ ಮಠ ತೋರಿಸ್ತೀವಿ, ಬನ್ನಿ ಹೋಗೋಣವಾ?
ಹರಿ ಓಂ, ನಮಸ್ತೆ ಎಲ್ರಿಗೂ. ಬೆಳಗಿನ ಶುಭೋದಯಗಳು. ಸೊ ಇವಾಗ ಈ ಒಂದು ಮಠನ ಬಿಟ್ಬಿಟ್ಟು ಹೊರಡ್ತಾ ಇದೀವಿ. ದಿನ 3 ಇವತ್ತು. ಹೊರಡ್ತಾ ಇದ್ದೀವಿ. ಇವತ್ತು ಗದಗ್ಗೆ ಹೋಗ್ಬೇಕು. ಗದಗ ಇಲ್ಲಿಂದ 120 ಕಿಲೋಮೀಟ್ರ್ ಐತೆ. ಸೊ ಇವತ್ತು ಆದಷ್ಟು ಗದಗ ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಹೊರಡ್ತಾ ಇದ್ದೀವಿ. ಇದೇ ಒಂದು ಮಠದಲ್ಲಿ ನಾವು ಇದ್ದಿದ್ದು. ಸೊ ಹೋಗ್ತಾ ಇದ್ದೀವಿ. ಅರಸೀಕೆರೆ ಅನ್ನೋ ಊರು ಇಲ್ಲಿ, ಊರ ಹೆಸರು. ಬನ್ನಿ ಹೋಗುವ, ಜರ್ನಿ ಹೇಗಿರುತ್ತೆ ನೋಡುವಂತೆ. ಹೋಗ್ತಾ ಇಲ್ಲ, ಚಿಕ್ಕ ಸ್ಟಾಪ್ ಹಾಕಿದ್ವಿ. Hi bro, hi bro. ಅಲ್ಲಿ ನಿಲ್ಸಿ ಮಾತಾಡ್ಸಿದ್ರು. ಸ್ವಲ್ಪ ದೂರ ಬಂದ್ವಿ, ಒಂದು 10 ಕಿಲೋಮೀಟ್ರ್ ಬಂದ್ವಿ. ಸೊ ಈಗ ಮತ್ತೆ ಹೋಗ್ಬೇಕು. ಮತ್ತೆ ಇನ್ನೊಂದು 5 ಕಿಲೋಮೀಟ್ರ್ ಬಂದ್ವಿ. ಅಲ್ಲಿಂದ ಇಲ್ಲೊಂದು ಸ್ವಲ್ಪ ನೇಚರ್ ಚೆನ್ನಾಗಿದೆ, ವಿಂಡ್ ಮಿಲ್ ಎಲ್ಲ ಜಾಸ್ತಿ ಇದೆ, ಅದಕ್ಕೆ ನಿಲ್ಲಿಸಿದ್ವಿ ಇಲ್ಲಿ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕು ಅನ್ನೋದಾದರೆ, ಸೇವಾ ಕನ್ನಡಿಗರು ಟ್ರಸ್ಟ್ ಈ ಒಂದು ಯಾತ್ರೆಗೆ ಸ್ಪಾನ್ಸರ್ ಮಾಡಿರೋದು ಇವರೇ. ನಮ್ಮ ಸೈಕಲ್ಗಳು ಸ್ಪಾನ್ಸರ್ ಮಾಡೋದು ಸೇವಾ ಕನ್ನಡಿಗರು ಟ್ರಸ್ಟ್. ಶ್ರಮದ ಒಂದು ಅಂಶ ಧರ್ಮಕ್ಕಾಗಿ ಅಂತ ಇವರು ಟ್ಯಾಗ್ಲೈನು. ನೇಚರ್ ಚೆನ್ನಾಗಿದೆ, ವಿಂಡ್ ಮಿಲ್ಸ್ ಜಾಸ್ತಿ ಇದೆ. ಸೊ ಇವಾಗ ಹೋಗ್ಬೇಕು, ಹೋಗುವ. ಅಂದರೆ ಹೋಗ್ತಾ ಒಂದು ಗಿಡ ನೋಡಿದ್ವಿ. ಯಾವ ಥರ ಗಿಡ ಇದು, ಹಿಂಗೆಲ್ಲ ಮುಳ್ ಮುಳ್ ಥರ ಇದಂಡಿದೆಯಲ್ಲ, ನೋಡಿರಲಿಲ್ಲ ನಾನು ಎಂದು, ಇದೇ ಫಸ್ಟ್ ನೋಡ್ತಾ ಇರೋದು. ಚೆನ್ನಾಗಿದೆ ಒಂಥರ.
ಕಮೆಂಟಲ್ಲಿ ತಿಳಿಸಿ ಯಾವ ಥರ ಗಿಡ ಇದು ಅಂತ.
ನಮ್ಮ ಪ್ರದೇಶದಲ್ಲಿ ಬೆಳೆಯೋದು ಕಡಿಮೆ ಇದು. ಈ ಪ್ರದೇಶದಲ್ಲಿ ಬೆಳೆದಿ ನಾವು ಇದೇ ಫಸ್ಟ್ ನೋಡ್ತಾ ಇರೋದು. ಒಂಥರ ಫ್ರೂಟ್ಸ್ ಬರುತ್ತೆ ಅನ್ಸುತ್ತೆ ಅದರಲ್ಲಿ. ಅವೆಲ್ಲ ಪಾಪಸ್ ಕಳ್ಳಿ ಹೇಳ್ತೀವಲ್ಲ, ಆ ಜಾತಿಗೆ ಸೇರಿ ಸಸ್ಯ ಅನ್ಸುತ್ತೆ ಅದು.
ನೋಡಬೇಕು ಯಾವುದು ರಿಸರ್ಚ್ ಮಾಡಬೇಕು.
ನೋಡಿ, ಗುಡ್ಡಗಾಡ ಪ್ರದೇಶ ಇರೋದ್ರಿಂದ ಅತಿ ಹೆಚ್ಚು ಪವನ ಶಕ್ತಿ ಉತ್ಪಾದನೆ ಮಾಡೋ ಘಟಕಗಳಿದಾವೆ ಇಲ್ಲಿ.
ಮತ್ತು ಇಲ್ಲಿ ವಿಂಡ್ ಮಿಲ್ಸ್ ಕಡೆ ಎಲ್ಲ ಇದೆ.
ಎಲ್ಲ ಕಡೆ ಹಾಕಿದ್ದಾರೆ.
ಮತ್ತು ನನ್ನ ಸೈಕಲಿಗೆ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಗೊತ್ತಾಗ್ತಾ ಇದೆ ನಿಮಗೆ. ಸೇವಾ ಕನ್ನಡಿಗರು ಶ್ರಮದ ಒಂದು ಅಂಶ ಧರ್ಮಕ್ಕಾಗಿ. ಸರಿನಾ? ಅವರ ಒಂದು ಫೇಸ್ಬುಕ್ ಪೇಜ್ ಕೂಡ ಇದೆ, ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಇದೆ ನೋಡಿ ಫೇಸ್ಬುಕ್ ಪೇಜು, ಒಂದ್ಸತಿ ವಿಸಿಟ್ ಮಾಡಿ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ ಅವ್ರನ್ನ. ನಮ್ಮನ್ನು ಕೂಡ ಸಬ್ಸ್ಕ್ರೈಬು ಫಾಲೋ ಎಲ್ಲ ಮಾಡ್ಕೊಂಡಿರಿ. ಓಕೆ, ಬನ್ನಿ ಮೂವ್ ಆಗುವ. ಈ ಹರಪನಹಳ್ಳಿಯಲ್ಲಿ ತಿಂಡಿನ ಪಾರ್ಸಲ್ ತಗೊತಾ ಇದ್ದೀವಿ. ಎಲ್ಲ ಮುಂದ್ಗಡೆ ಒಳ್ಳೆ ನೇಚರ್ ಇರುತ್ತೆ, ಕುತ್ಕೊಂಡು ತಿನ್ನುವ ಅಂತ ಹೋಗುವ, ತಿಂಡಿ ತಿನ್ನೋದಕ್ಕೆ. ಇಲ್ಲಿ ಒಂದು ಒಳ್ಳೆ ತೋಟ ಇದೆ, ನೇಚರ್ ಚೆನ್ನಾಗಿತ್ತು. ಇನ್ನು ಚಿಕ್ಕದ ದೇವಸ್ಥಾನ ಬೇಡ ಕಟ್ತಾ ಇದ್ದಾರೆ.
ದೇವಸ್ಥಾನ ಬೇಗ ಕಟ್ತಾ ಇದ್ದಾರೆ. ಈ ದೇವಸ್ಥಾನ ಬೇಗನೆ ಬೇಗನೆ ಕೆಲಸ ಕಾರ್ಯಗಳು ಆಗಲಿ. ಯಾವ ದೇವಸ್ಥಾನ ಏನೂ ಗೊತ್ತಿಲ್ಲ, ಬಟ್ ನಡೀತಾ ಇದೆ. ಒಂದೊಳ್ಳೆ ಜಾಗದಲ್ಲಿ ಕೂಡ ಮಾಡಿದ್ದಾರೆ. ಬಸ್
ನಾವು ಇಲ್ಲೇ ಸ್ಟಾಪ್ ಹಾಕ್ಬಿಟ್ಟು ತಿಂಡಿ ತಿಂತಾ ಇದ್ದೀವಿ. ಸೊ ಇವಾಗ ಹರಪನಹಳ್ಳಿ ಬಿಟ್ಬಿಟ್ಟು ಗದಗ ರೂಟ್ನಲ್ಲಿ ಹೋಗ್ತಾ ಇದೀವಿ. ಇವತ್ತು ಅಟನಿ ಕಾಸ್ಟ್ ಗದಗ ರೀಚ್ ಆಗಬೇಕು ಅಂತ. ಹಾಗೆ ಹೋಗ್ತಾ ಆನ್ the way ಸ್ಪಾಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತು ಲೊಕೇಶನ್ನು, ನೇಚರು. ಇಲ್ಲಿಂದ ಅಲ್ಲಿ ಮುಂಟ ಏಕಲು ಮೆಕ್ಕೆಜೋಳ ಹಾಕಿದ್ದಾರೆ ಫುಲ್ಲು. ಅಲ್ಲಿ ಮುಂಟನೂ ಇದೆ. ಅಲ್ಲಿಂದಗಡೆ ನೋಡಿದ್ರೆ ವಿಂಡ್ ಮಿಲ್ ಥರ ಇವು ಫ್ಯಾನ್ಸು ಸಖತ್ತಾಗಿದೆ ಮಾತ್ರ. ಇವತ್ತು ವೆದರು ತುಂಬ ಚೆನ್ನಾಗಿದೆ. ಈಗ ಟೈಮು ಹತ್ತತ್ರ 9, 9:30 ಆಗಕ್ಕೆ ಬಂದಿದೆ. ನೇಚರ್ ಸಪೋರ್ಟ್ ಮಾಡ್ತಾಯಿದೆ ಇವತ್ತು. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಬಿಸಿಲಿತ್ತು, ಇವತ್ತು ಅಷ್ಟು ಬಿಸಿಲಿಲ್ಲ, ಬಿಸಿಲೇ ಇಲ್ಲ ಇವತ್ತು, ಚೆನ್ನಾಗಿದೆ. ಸೊ ಸೈಕಲು ಈ ಲೊಕೇಶನ್ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ನಮಗೆ. ಯಾವ ಥರದ ಲೊಕೇಶನ್ ಚೆನ್ನಾಗಿದೆಯಾ? ಇವತ್ತು ಗದಗ ರೀಚ್ ಆಗಬೇಕು, 120 ಕಿಲೋಮೀಟರ್ಸ್ ಏನೋ ಆಗುತ್ತೆ ರೀಚ್ ಆಗುವ ಗದಗ.
ಜೋಳ ಸ್ವಲ್ಪ ಬೆಳೆ ಬಂದಿದೆ, ಒಂದೆರಡು ತಿನ್ಬೋದಾಗಿತ್ತು. ಇನ್ನೂ ಬೆಳೆ ಬರಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಬೇಕಾಗತ್ತೆ ಅನ್ಸುತ್ತೆ. ಇನ್ನೂ ಜೋಳದ ತೆನೆ ಹೊಡೆದಿಲ್ಲ ಇನ್ನು.
ಒಟ್ಟಿಗೆ ಇವತ್ತು ಗದಗ ರೀಚ್ ಆಗಬೇಕು. ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗುವ. ನಿನ್ನೆ ಉಚ್ಚಂಗಿ ದುರ್ಗದಲ್ಲಿ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ನಮಗೆ ಕೊಬ್ಬರಿ ಕೂಡ ಕೊಟ್ಟಿದ್ರು. ಅವ್ನು ತಿನ್ಕೊಂತ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ.
ಯಾತ್ರೆ ಮಾಡಕ್ಕೆ ಬಂದಿರ ಅಂತೇಳಿ ನಮಗೆ ಕೊಬ್ಬರಿ ಉತ್ತುತ್ತಿ ಎಲ್ಲ ಕೊಟ್ಟರು. ಅದು ಗರ್ಭಗುಡಿಗೆ ಒಳಗಡೆ ಬಿಟ್ಟು ಪೂಜೆ ಕೂಡ ಮಾಡಿದ್ವಿ. ಅದಕ್ಕೆ ಒಂದು ಬ್ರೇಕ್ ಹಾಕಿದ್ವಿ. ಇಲ್ಲಿ ಒಳ್ಳೆ 360 ಡಿಗ್ರಿ ವ್ಯೂ ಇದೆ, ಸೂಪರ್ ಆಗಿತ್ತಲ್ಲ ನೇಚರು. ಒಳ್ಳೆ ಮೋಡ ಇದೆ ಇವತ್ತೆಲ್ಲೂ ಬಿಸಿಲಾಗಿಲ್ಲ, ಹೀಗೆ ಇದ್ರೆ ಸಾಕು ಅನ್ನಂಗಾಗಿದೆ.
ಅದಕ್ಕೆ ಒಂದು 5 ನಿಮಿಷ ಬ್ರೇಕ್ ಹಾಕೋಣ, ಒಳ್ಳೆ ಲೊಕೇಶನ್ ಅಂತ ಬ್ರೇಕ್ ಹಾಕಿದ್ವಿ. ಇವತ್ತೇನಾದರೂ ಮಾಡಿ ಗದಗಕ್ಕೆ ರೀಚ್ ಆಗಲೇಬೇಕು ಅನ್ಕೊಂಡಿದೀವಿ, ನೋಡೋಣ.
ಕೊಬ್ಬರಿ ತಿಂದ್ಬಿಟ್ಟು ಮತ್ತೆ ರೈಡ್ ಸ್ಟಾರ್ಟ್ ಮಾಡುವ. ಮಲ್ಲಿಗೆ ನಾಡು ಹೂವಿನ ಹಡಗಲಿಗೆ ಸ್ವಾಗತ, ನಿಮಗೆ ಸುಸ್ವಾಗತ. ಇವಾಗ
ಇಲ್ಲಿ ಅತಿ ಹೆಚ್ಚು ಮಲ್ಲಿಗೆ ಹೂವನ್ನ ಬೆಳೀತಾರಂತೆ, ಅದಕ್ಕೆ ನಾವು ಹೂವಿನ the land of jasmine, ಅದಕ್ಕೆ ಇಲ್ಲಿಗೆಲ್ಲ ರೀಚ್ ಆಗಿದ್ದೀವಿ. ಬರುವಾಗ ಎಲ್ಲ ಮಲ್ಲಿಗೆ ಗಿಡಗಳು ಎಲ್ಲ ಸೂಪರ್ ಆಗಿತ್ತು, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇತ್ತು. ಏನು ಸ್ಮೆಲ್ ಇಷ್ಟೊಂದು ಇದೆಯಲ್ಲ ಅಂತ ನೋಡಿದ್ವಿ, ಮಲ್ಲಿಗೆ ಗಿಡಗಳಿತ್ತು. ಅದಕ್ಕೆ ಇಲ್ಲಿ ಬಂದು ನೋಡಿದಾಗ ಎಂಟ್ರೆನ್ಸ್ ನೋಡಿದಾಗ the land of jasmine ಅಂತ ಹಾಕಿದ್ರಲ್ಲ, ತುಂಬಾನೇ ಖುಷಿ ಆಯ್ತು. ನೋಡೋಣ ಯಾವ ತರ ಹೂವು ಯಾವ್ಯಾವ ತರ ನಾಡುಗಳು ಸಿಗುತ್ತೆ ಅಂತ ನೋಡೋಣ, ಮುಂದೆ ನೋಡೋಣ, ಓಕೆನಾ?
ಬನ್ನಿ ನೋಡ್ಕೊಂತ ಹೋಗುವ ಮಲ್ಲಿಗೆ ಗಿಡಗಳನ್ನ. ಇವಾಗ ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೀವಿ. ಇಲ್ಲೊಂದು ಬರ್ತಾ ಅಂದವೆ ಮಠ ಸಿಕ್ತು ಒಂದು. ಯಾವ್ದಪ್ಪ ಇದು ಮಠ ಹೆಸರು?
ಚೌಕಿ ಮಠ.
ಚೌಕಿ ಮಠ ಅಂತ. ಬ್ರೋ ಬಂದ್ಬಿಟ್ಟು ಕರ್ಕೊಂಬಂದ. ಅಲ್ಲಿ ಉಂಟು ಮುಂದಕ್ಕೆ ಹೋಗಿದ್ವಿ ನಾವು ಆಲ್ರೆಡಿ. ಬನ್ನಿ ಬ್ರೋ, ಈ ಥರ ಮಠ ಇದೆ, ಊಟ ಮಾಡ್ಕೊಂಡು ಹೋಗಿ ಅಂತ ಬಂದು ಕರ್ಕೊಂಬಂದು ರೊಟ್ಟಿ ಪಲ್ಯ ಎಲ್ಲ ಕೊಟ್ಟಿದ್ದಾನೆ, ತಿಂತಾ ಇದ್ದೀವಿ.
ಇದು ಸರ್ವ ಧರ್ಮಗಳ ಮಠ ಅಂತೆ. ಯಾವುದೇ ರೀತಿಯ ಧರ್ಮ ಆ ಥರದ್ದು ಯಾವುದೂ ಇಲ್ಲ ಅಂತೆ, ಎಲ್ಲ ಧರ್ಮರಿಗೂ ಇದಿದೆ ಅಂತೆ. ತುಂಬಾನೇ ಖುಷಿ ಆಯ್ತು ಕೇಳಿ.
ಗಾಡಿ ತಾತನ.
ಹೇಳು, ನೀನು ಹೇಳು.
ನೀನು ಹೇಳೋದೇನು?
ನೀವು ಇಲ್ಲ, ನೀವು.
ಹೇಳು.
ಹೇಳು, ಏನು ತೊಂದರೆ ಇಲ್ಲ. ಮಠದ ಇನ್ಫಾರ್ಮೇಷನ್
ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕು ಕೊಂಬಳಿ ಗ್ರಾಮ, ಶ್ರೀ ಸದ್ಗುರು ಗಾಡಿ ತಾತನವರ ಚೌಕಿ ಮಠ. ಭಾವೈಕ್ಯ ಸರ್ವಧರ್ಮ ಕೂಡಿ ಬಂದ ಮಠ ಇದು.
ನೋಡಿದ್ರಲ್ಲ, ಮಠ ಚೆನ್ನಾಗಿದೆ, ನೋಡಿದ್ವಿ. ಮುಂದೆ ಸಿಗಿ. ಅಲ್ಲಿ ಒಳಗಡೆ ಏನೋ ಅಂಡರ್ ಗ್ರೌಂಡ್ನಲ್ಲಿ ಚೆನ್ನಾಗಿರಂಗಿದೆ. ಬನ್ನಿ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡುವ, ಬನ್ನಿ ಹೋಗುವ.
ಬರ್ರಿ.
ತಡಿ ತಡಿ, ಓಯ್ ಬಾಯ್.
ಮುಂದೆ ಮುಂದೆ ಬಾ.
ನಿನ್ನ ಹೆಸರು?
ಅಣ್ಣ, ನನ್ನ ಹೆಸರು ಶಾಹಿಲ್ ಅಂತ. ಇಲ್ಲಿ ನಾವು ಮಠದಲ್ಲಿ ವಾಸ ಮಾಡ್ತೇವೆ.
ಹೌದಾ,
ಇದು ಗಾಡಿ ತಾತನವರ ಮೂಲ ಮಠ.
ಗಾಳಿ ತಾತನವರ.
ಹಾಂ, ಇದು ಗರ್ಭಗುಡಿ ಅಣ್ಣ. ಇದು ಸದ್ಗುರು ಗಾಡಿ ತಾತನವರು. ಇದು ಈಗ ಮಠ ಕಟ್ಟಿಸ್ತಿದೆ.
ರೀಕನ್ಸ್ಟ್ರಕ್ಷನ್ ನಡೀತಾ ಇದೆ ಮಠದ್ದು.
ಇದು ಹಿಂದೂ ಮುಸ್ಲಿಂ ಎಲ್ಲ ಸರ್ವಧರ್ಮ ಮಠ.
ಸರ್ವಧರ್ಮ ಮಠ ಇದು. ಆನ್ the way ನೀವೇನಾದರೂ ಹೋಗ್ತಾ ಇದ್ರೆ ಇಲ್ಲಿ ಬನ್ನಿ, ಅಡ್ರೆಸ್ ಹೇಳ್ಬಿಡು.
ಇದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಕೊಂಬಳಿ ಗ್ರಾಮದಿಂದ 1 ಕಿಲೋಮೀಟರ್ ಚೌಕಿ ಮಠ.
ಅಂದರೆ ಆನ್ the way ರೋಡಲ್ಲಿ ಹೋಗ್ತಾ ಇದ್ರೆ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಪಾರಿವಾಳ ಕೂಡ ಸಾಕಿದಾರಂತೆ, ಸಖತ್ತಾಗಿದೆ. ಕುಂಡಿಸ್ಬಿಡು ಕುಂಡಿಸ್ಬಿಡು ಹಂಗೆ.
ಮಠದಿಂದ ವೈಟ್ ಇದೆ, ವೈಟ್ ಇದೆ. ನಂದು ಇನ್ನೊಂದು ವಿಡಿಯೋ ಮಾಡ ಮತ್ತೆ ಒಂದು ಎರಡು ಮೂರು ಕುಂಡಿಸ್ಕೊಂಬ ಅಪ್ಪಿ. ನಂಗೊಂದು ಒಂದು ಎರಡ ಮೂರ ತಾಂಬ ಕುಂಡಿಸ್ಕೊಂತೀನಿ. ವಿಡಿಯೋ ಮಾಡು ಮತ್ತೆ.
ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. Thank you bro.
ಬಾಯ್ ಅಣ್ಣ.
Bye bye, thanks, thank you, thank you.
ಜರ್ನಿಗೆ ವಿಶ್ ಮಾಡಿದ್ರು ಹಾಗೆ.
Thank you.
Thanks.
All the best ಅಂತ.
Happy journey ಅಣ್ಣ.
Thank you, thank you so much. ನಾವು ಹೊರಡ್ತಾ ಇದ್ದೀವಿ, ಮುಂದೆ ಹೋಗುವ. ಒಂದು ಬ್ರಿಡ್ಜ್ ಸಿಕ್ತು, ನದಿ ಅನ್ಸುತ್ತೆ I think. ಸಖತ್ತಾಗಿದೆ ಮಾತ್ರ, ಸಖತ್ ವೈಡ್ ಆಗಿದೆ ಗೈಸ್, ಸಖತ್ ವೈಡ್ ಇದೆ. ಇಲ್ಲ ಮೇನ್ ಲೊಕೇಶನ್ ಈ ಕಡೆಗೆ ನೋಡಿ, ಅಲ್ಲಿರೋ ಫ್ಯಾಕ್ಟ್ರಿಗೂ, ಫ್ಯಾಕ್ಟ್ರಿ ಕಾಣ್ತಾ ಇದೆಯಾ? ಅಲ್ಲಿದೆ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿಗೂ ಮೇಲೆ ವಿಂಡ್ ಫ್ಯಾನ್ಸಿಗೂ ನನಗೆ ಒಳ್ಳೆ ಸ್ವಿಟ್ಜರ್ಲ್ಯಾಂಡ್ ಫೀಲು ಅಂದ್ಕೊಂಬಿಡಿ, ಅಷ್ಟು ಸಖತ್ತಾಗಿದೆ ಮಾತ್ರ. ಬ್ರಿಡ್ಜು ಅಷ್ಟು ತುಂಬ ಉದ್ದ ಇದೆ, ಯಾಕಂದರೆ ಇದು ವೈಡು ಭಾಳ ಅಗಲ ಇದೆ ಗೈಸ್. ಇದು ಸಖತ್ತಿದೆ. ಒಂದು ಪಿಕ್ ಹಾಕ್ತೀನಿ ನೋಡಿ ನೆಕ್ಸ್ಟ್. ಈಗ ಆನ್ the way ಹೋಗ್ತಾ ಇದ್ವಿ ಗದಗ ರೂಟಲ್ಲಿ. ಅಲ್ಲಿ ಹುಡುಗರು ನಿಲ್ಲಿಸ್ಬಿಟ್ಟು ಮಾತಾಡ್ತಾ ಇದ್ದಾರೆ ನಮ್ಮನ್ನ. ಏನಪ್ಪ ನಿಮ್ಮ ಹೆಸರು?
ನನ್ನ ಹೆಸರು ಯಶವಂತ್ ರೀ. ನನ್ನ ಹೆಸರು ಪ್ರವೀಣ್ ರೀ.
ಊರು ಯಾವುದಿದು?
ಕೊರ್ಲಹಳ್ಳಿ.
ಕೊರ್ಲಾಳಿ. ಕೊರ್ಲಾಳಿ ಅನ್ನೋ ಊರಲ್ಲಿದ್ದೀವಿ. ಗದಗ ಹೋಗ್ಬೇಕು, ಗದಗ ಹೋಗ್ಬೇಕು, ಮತ್ತೆ ಸಿಗುವ. ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ತಾನೆ, ಕಟ್ರಪ್ಪ.
ಪ್ರವೀಣ್. ಅವನ ಕಡೆ ಅವನ ಕಟ್ಟಂತದು.
ಕಟ್ಟ ಹೆಂಗೆ ಕಟ್ತಾನೆ? ಕಟ್ಟಲಿ ಅದನ್ನ.
ಸಣ್ಣ ಹೋಗಲ್ಲ ಲೇ, ದೊಡ್ಡವ್ರು ಕಟ್ರಿ, ಕೈಗೆ ಹತ್ತಿಟ್ಟೋಲ್ಯವ. ಎರಡು ಕೂಡ್ಸಿ ಕಟ್ರಿ, ದೊಡ್ಡ ಕಟ್ರಿ, ದೊಡ್ಡ ಅದು ಸಣ್ಣ ಆಕತ್ತೆ.
ಇವತ್ತ ಫ್ರೆಂಡ್ಶಿಪ್ ಡೇ?
ನೀನ್ ಇವತ್ತಿನ ಐತಿ.
ನಿನ್ನೆನಾ? ನಾವು ಈಗ 3 ದಿನ ಸೈಕಲ್ ಹೊಡೆದಾಗೈತಿ, ಯಾವ ಡೇ ಯಾವಾಗ ಅಂತ ಗೊತ್ತೇ ಇಲ್ಲ.
ದೊಡ್ಡ ದೊಡ್ಡ ಇದಾಗತ್ತಿಲ್ಲ ನೋಡ.
ಆಗಲ್ಲ ಬಿಡು,
ಆಗಲ್ಲ, ಸಣ್ಣ ಆಗತ್ತದ.
ತಡಿ ನೋಡೋಣ. ಆಗತ್ಲೇ ನೋಡಿ.
ಆಗಲ್ಲ ಆಗಲ್ಲ ಆಗಲ್ಲ.
ಬಿಡ. ಅವನು ಕಟ್ಟಂತ. ಬಿಡಿ.
ಇನ್ನು ವಿಡಿಯೋ ಮಾಡ. ನೋಡಿ, ಕೆಲವೊಂದು ಸ್ನೇಹ ಸಂಬಂಧಗಳು ಯಾವಾಗ ಎಲ್ಲಿ ಸಿಗ್ತಾರೆ ಅಂತ ಏನು ಹೇಳಕ್ಕಾಗಲ್ಲ. ಇವತ್ತು ಫ್ರೆಂಡ್ಶಿಪ್ ಡೇ ಅಣ್ಣ ಅಂತ ಇಲ್ಲಿ ಮಾತಾಡಿಸ್ತಾ ಎಲ್ಲಿಗೆ ಹೋಗ್ತೀರ ಅಂತ ವಿಚಾರಣೆ ಮಾಡಿ ಬ್ಯಾಂಡ್ ಕಟ್ತಿದಾರೆ ಅಲ್ವಾ? ಖುಷಿ ಆಗುತ್ತೆ ಈ ಥರದ್ದೆಲ್ಲ ಮಕ್ಕಳ
ಇಲ್ಲ, ಯಾರು ಜೋಡಿಸ್ಲೆ,
ನೋಡಿ ತೋರಿಸ್ತೀವಿ ಅದು.
ಯಾರು ಜೋಡಿಸ್ಲೆ.
ಎರಡು ಜೋಡಿ ಕಟ್ಲಿ. ಹಾಂ, ಹಂಗ.
ಇಲ್ಲ ಬಿಡು, ಬರೋದಾ? ಸೊ ಇವಾಗ ಕೊರ್ಲಹಳ್ಳಿಯಲ್ಲಿದ್ದೀವಿ.
ನಾ ಕಾಣ್ಬೇಕು.
ಸೊ ಯುವ ಪ್ರತಿಭೆಗಳು ಎಲ್ಲ ನಮ್ಮನ್ನು ಮಾತಾಡಿಸಿ ಎಲ್ಲ ಚೆನ್ನಾಗಿ ಕಳಿಸ್ಕೊಡ್ತಾ ಇದ್ದಾರೆ ನಮ್ಮನ್ನು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ಎಲ್ಲರಿಗೂ bye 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 bye.
ಬಾಯ್.
Insta YouTube ಎಲ್ಲ ಇಸ್ಕೊಂಡಿದ್ದಾರೆ, ಎಲ್ಲ ಇದೆ, ನಾನೆಲ್ಲ ಫಾಲೋ ಮಾಡ್ತೀನಿ ಅಂತ ಇಸ್ಕೊಂಡಿದ್ದಾರೆ, ಎಲ್ಲ ಬರ್ಕೊಟ್ಟಿದ್ದೀನಿ. ಸೊ ಎಲ್ಲ ಇನ್ಸ್ಟಾ ಯೂಟ್ಯೂಬ್ ಫಾಲೋ ಮಾಡಿ, ನೀವು ಕೂಡ ಮಾಡ್ಕೊಳ್ಳಿ. ಸಿಗೋಣ, ಸರಿ ಬಾಯ್. ಮುಂಡ್ರಿಗಿರಿ ಒಂದು ಬ್ರೇಕ್ ಹಾಕಿದ್ದೀವಿ, ಎಳ್ನೀರು ಕುಡಿಯುವ ಅಂತ. ಮುಂಡ್ರಿಗಿ ಅಂತ ಇದು ಊರು. ಎಳ್ನೀರು ಕುಡಿದ್ಬಿಟ್ಟು ಮತ್ತೆ ಹೊರಡಬೇಕು. ಸೈಕಲ್ ಇದ್ದಾವೆ, ಎಳ್ನೀರು ಕುಡಿಯುವ, ಎಳ್ನೀರು ಕುಡಿದ್ಬಿಟ್ಟು ಹೊರಡಬೇಕು.
ಓಕೆ ಓಕೆ ಗಾಯ್ಸ್, ಇವಾಗ ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ. ಮಳೆ ಬರೋದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ, ತಾನೇ ಹಂಗೆ ಬರಲಿ ಅಂತ ಕೇಳ್ಕೊಂತೀನಿ ನಾನು. ಡ್ರೈವ್ ಮಾಡೋದಕ್ಕೆ ನಮಗೇನೋ ಅನುಕೂಲ ಆಗುತ್ತೆ, ತಾನೇ ಹಂಗೆ ಬರ್ತಾ ಇದ್ರೆ. ಜೋರ ಬರೋದು ಬೇಡ ಅಷ್ಟೇ, ಮಳೆ ಬರಲಿ. ಹೋ ನೋಡುವ, ಮಳೆ ಬರಲಿ. ಇನ್ನೊಂದು 20 ಕಿಲೋಮೀಟ್ರ್ ಐತೆ, ರೀಚ್ ಆಗಬೇಕು. ನೋಡುವ, 20 ಕಿಲೋಮೀಟ್ರ್ ಹೊಡಿತೀವೋ ಏನಾಗುತ್ತೋ. ಅಲ್ಲೇ ಟೈಮು 5 ಗಂಟೆ ಆಗಿದೆ, ನೋಡ್ಬೇಕು ಏನೆಲ್ಲ ಆಗುತ್ತೋ ಗೊತ್ತಿಲ್ಲ. ಮಳೆ ಅಂದ್ರೆ ಮಳೆ ಸ್ಟಾರ್ಟ್ ಆಗಿದೆ ಗಾಯ್ಸ್. ಇವಾಗ ಟೆಂಟ್ ತರತ್ತಿಗೆ ಟೆಂಟ್ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದೀವಿ ಇಲ್ಲಿ ಆರಾಮಾಗಿ.
ಟೆಂಟ್ ತರತ್ತಿಗೆನ ಬಚಾವಾದ್ವಿ. ಕಷ್ಟ ಆಗಿದೆ, ಜೋರಾಗೆ ಬರ್ತಾ ಇದೆ.
ಇಲ್ಲಾಂದ್ರೆ ಬರೋದು ಕಷ್ಟ ಆಗ್ಬಿಡೋದು.
ಇನ್ನೊಂದು 15 ಕಿಲೋಮೀಟರ್ ರೀಚ್ ಆಗಬೇಕು ಒಂದು ಡೆಸ್ಟಿನೇಷನ್ಗೆ. ಆಗುತ್ತೆ ಹೇಗೋ ಗೊತ್ತಿಲ್ಲ, ನೋಡುವ.
ಸಖತ್ ಮಳೆ ಬರ್ತಾ ಇದೆ, ನೋಡುವ ಏನಾಗುತ್ತೋ ಗೊತ್ತಿಲ್ಲ. ಮಳೆ ಬರ್ತಾನೆ ಇದೆ ಒಂದು ಅರ್ಧ ಗಂಟೆಯಿಂದನೂ, ಬಿಡ್ತಾನೆ ಇಲ್ಲ. ಇಲ್ಲೇ ಟೆಂಟ್ ಹಾಕೋ ಪ್ಲ್ಯಾನ್ ಆಗಿದೆ, ಇನ್ನೇನು ಮಾಡೋದು? ಇಲ್ಲೇ ಟೆಂಟ್ ಹಾಕ ಮಲಗ್ಕೊಳೋದು ಏನೋ ಗೊತ್ತಾಗ್ತಾ ಇಲ್ಲ. ಫುಲ್ಲು ಬರ್ತಾನೇ ಇದೆ ಸಾನೆ, ಹಂಗೆ ಅರ್ಧ ಗಂಟೆ ಆಯಿತು. ಜೋರಾಗೋ ಬರ್ತಾ ಇಲ್ಲ, ಇತ್ಲ ಬಿಡ್ತಾನೂ ಇಲ್ಲ, ಹಂಗಾಗಿದೆ ಪರಿಸ್ಥಿತಿ.
ನೋಡೋಣ ನೋಡೋಣ, ಇನ್ನೊಂದು ಅರ್ಧ ಗಂಟೆ ಟೈಮ್ ನೋಡಿ ಇಲ್ಲೇ ಒಂದು ಟೆಂಟ್ ಹಾಕುವಂಥ ವ್ಯವಸ್ಥೆ ಮಾಡ್ಕೊತೀವಿ.
ಏನು ಮಾಡೋದೋ ಗೊತ್ತಿಲ್ಲ, ನೋಡ್ಬೇಕು ಗಾಯ್ಸ್. ಇವಾಗ ಮಳೆ ಕಡಿಮೆ ಆಗಿದೆ. ಸೊ ನಾವು ಇಲ್ಲೇ ಇದ್ವಿ ಮರದ ಕೆಳಗಡೆ, ಟೆಂಟ್ನ ಓಪನ್ ಮಾಡ್ಬಿಟ್ಟು ಹಂಗೆ ಹೊಚ್ಕೊಂಡು ಹಂಗೆ ಕುತ್ಕೊಂಡಿದ್ವಿ ಅಲ್ಲಿ. ಸೊ ಟೈಮ್ ನೋಡಿದ್ರೆ ಅಲ್ಲೇ 6 ಗಂಟೆ ಆಗಿದೆ. ಇವಾಗ ಸ್ಟೇ ಎಲ್ಲ ಆಗಬೇಕು ಅನ್ನೋದು ಗೊತ್ತಿಲ್ಲ, ಏನೂ ಇಲ್ಲ. ಟೈಮ್ ಬೇರೆ ಆಗಕ್ಕೆ ಬಂದಿದೆ, ಗೊತ್ತಿಲ್ಲ ಹೆಂಗೆ ಇಲ್ಲಿ ನಡುವು ರೋಡ್ನಲ್ಲಿ ನಿಂತ್ಕೊಂಡಿದ್ದೀವಿ. ಅದು ಮುಂಡಗಿರಿ ಹತ್ರ ಇದೀವಿ, ಗೊತ್ತಿಲ್ಲ ನಾವು ಹಿಂಗೆ ಹೋಗ್ಬೇಕು. ಮುಂಡಗಿರಿಯಿಂದ ಬಂದ್ವಿ, ಈಗ ವಾಪಸ್ ಈ ಕಡೆ ಹೋಗ್ತಾ ಇದೀವಿ ಗದಗ ರೂಟಲ್ಲಿ. ಗದಗ ಇನ್ನೊಂದು 20 ಕಿಲೋಮೀಟ್ರು 25 ಕಿಲೋಮೀಟ್ರ್ ಏನೋ ಇದೆ. ಟೈಮ್ ಬೇರೆ ಆಗಿದೆ. ಗದಗ ಹೊಡೆಯೋದಕ್ಕೆ ಆಗುತ್ತೋ ಆಗಲ್ವೋ, ಗದಗದಲ್ಲಿ ಒಂದು ಮಠ ಇದೆ ಅಂತ ಹೇಳಿದ್ರು. ಏನು ಮಾಡೋದೋ ಗೊತ್ತಿಲ್ಲ, ಏನು ಟೆಂಟ್ ಇಲ್ಲೇ ಹಾಕ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ, ನೋಡ್ತೀವಿ. ಮಳೆ ಅಂತೂ ನಿಂತಿದೆ, ಟೈಮು 6 ಗಂಟೆ ಆಗಿದೆ. ನೋಡುವ, ಏನೋ ದೇವ್ರಿದ್ದಾನೆ ಅವರ ಜೈ ಶ್ರೀರಾಮ್ ಅಂತ ಹೇಳಿ ಏನೋ ಆಗುತ್ತೆ ನೋಡುವ. ಎಲ್ಲ ಜರ್ಕಿನ್ ಹಾಕೊಂಡು ಬ್ಯಾಗ್ ಪ್ಯಾಕೆಲ್ಲ ಮಾಡ್ಕೊಂಡಿದ್ವಿ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಒಂದು 5 ನಿಮಿಷ ನಿಂತಂಗೆ ಮಾಡಿ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ. ಎಲ್ಲಿ ಸ್ಟೇ ಆಗೋದು ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಮುಂದೆ ಎಲ್ಲಾದರೂ ಹೋಗಿ ಸ್ಟೇ ಆಗಲೇಬೇಕು, ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ.
ಇನ್ನು 3 ಕಿಲೋಮೀಟರ್ ದೇವಸ್ಥಾನ ಇದೆಯಂತೆ, ನೋಡೋಣ ಅಲ್ಲಿಗೂ ನೋಡೋಣ, ಆದಷ್ಟು ಪ್ರಯತ್ನ ಮಾಡೋಣ.
ಇನ್ನು 3 ಕಿಲೋಮೀಟ್ರ್ ಹೋಗ್ಬೇಕಿದೆ ಮಳೆಯಲ್ಲಿ,
ಸ್ಲೋ ಆಗಿದ್ದು ಮತ್ತೆ ಸ್ಟಾರ್ಟ್ ಆಗಿದೆ.
ಗೊತ್ತಿಲ್ಲ ಏನಾಗುತ್ತೋ ನೋಡ್ಬೇಕು.
ಇವಾಗ ಗಾಡೀಲಿ ಹೋಗ್ತಾ ಇದ್ದೀನಿ ಯಾರ್ದೋ ಬೈಕಲ್ಲಿ. ಆಲ್ರೆಡಿ ನಾನು ಸಿಟಿಯಿಂದ ಒಂದು 2 ಕಿಲೋಮೀಟ್ರ್ ದೂರ ಇದ್ದೀವಿ. ಈಗ ಇನ್ನೂ ಮುಂದಕ್ಕೆ ಮೂವ್ ಆದರೆ ನೈಟ್ ಊಟಕ್ಕೆ ತೊಂದರೆ ಆಗುತ್ತೆ. ಏನು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಹೋಟ್ಲಲ್ಲಿ ತಗೊಂಬರುವ ಅಂತ ಇವ್ರ ಗಾಡೀಲಿ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಯಾಕೋ ಹುಷಾರಿಲ್ಲ, ತಲೆನೋವು ಥರ ಆಗ್ತಾಯಿದೆ. ಹಾಗಾಗಿ ನಾವು ಒಂದು ಮಾತ್ರೆ ತಗೊಂಡು ಊಟ ತರುವ ಅಂತ ಬಂದೆ. ಗಾಡೀಲಿ ತಗೊಂಡ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ.
ಇವತ್ತು ಮಳೆ ಬಂತಲ್ಲ, ಸೊ ನಮಗೆ ಪ್ಲ್ಯಾನಿಂಗ್ ಏನಂತ ಗೊತ್ತಾಗಲಿಲ್ಲ. ಅದಕ್ಕೆ ಬ್ರೋ ಬಂದರು, ಬೈಕಲ್ಲಿ ಹೋಗಿ ತಿಂಡಿ ಎಲ್ಲ ತಗೊಂಬಂದಿದ್ದೀವಿ. ಬ್ರೋ thanks bro, ಬೈಕಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ thank you so much. Tablet ಎಲ್ಲ ತುಂಬಾ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ, ಮಳೆ ಸೊನ್ನೆ ನೆಂದ್ಬಿಟ್ಟು. ಸೊ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಬಂದೆ. ಸೊ ಮುಂದೆ ಒಂದು ಪೆಟ್ರೋಲ್ ಬಂಕ್ ಇದೆಯಾ ಬ್ರೋ ಕನ್ಫರ್ಮ್ ಆಗಿ?
ಹಾಂ, ಇದೆ ಇದೆ ಬ್ರೋ.
ಹಾಂ, ಅಲ್ಲಿ ಸ್ಟೇ ಆಗೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಇವತ್ತು. ಅಲ್ಲೇ ಸ್ಟೇ ಆಗಿಬಿಟ್ಟು ಮುಂದಕ್ಕೆ ಮೂವ್ ಆಗ್ತೀವಿ. ಮುಂದೆ ನೋಡುವ ಏನೆಲ್ಲ ಆಗುತ್ತೆ. ಸೊ ಇಲ್ಲೊಂದು ಬಂಕ್ ಸಿಕ್ಕಿದೆ, ಇಲ್ಲೇ ಟೆಂಟ್ ಹಾಕಬೇಕು ಇವಾಗ.
ಇಲ್ಲಿ ಬಂಕರ್ ಹತ್ರ ಪರ್ಮಿಷನ್ ಕೇಳಿದ್ವಿ, ಸರ್ ಹಿಂಗೆ ಬಂದಿದ್ದೀವಿ ಅಂತ. ಮಳೆ ಬರ್ತಿದೆಯಲ್ಲ ಅಣ್ಣ, ಹೇಗೆ ಮಾಡ್ತೀವಿ ಅಂದ್ರೆ, ಇಲ್ಲ ಅಣ್ಣ ಟೆಂಟ್ ತೊಗೊಂಬಂದಿದ್ದೀವಿ ಅಣ್ಣ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ವಿ. ಸರಿ ಓಕೆ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ನಮಗೂ ಕೂಡ ಸೇಫ್ಟಿ, CC camera ಎಲ್ಲ ವೆಹಿಕಲ್ಸ್ ಮೂವ್ಮೆಂಟ್ ಇರುತ್ತೆ ಬೈಯರಲ್ಲಿ. ಹಾಗಾಗಿ ಎಲ್ಲೇ ಹೋದರೂ ಯಾತ್ರಿಕರು ಈ ಥರ ಬಂಕ್ಗಳಲ್ಲಿ ಆದಷ್ಟು ನಿಮಗೆ ಭಾಷೆ ಜಾಗ ಗೊತ್ತಿಲ್ಲ ಜಾಗದಾಗ ಆದಷ್ಟು ಬಂಕಲ್ಲಿ ಇರೋದು ಭಾಳ ಒಳ್ಳೆಯದು. ದೇವಸ್ಥಾನಗಳಿಗಿಂತ ಒಂದು ಸ್ವಲ್ಪ ಬೆಟರೇ ಇರುತ್ತೆ.
ಸೊ ಇವಾಗ ಇಲ್ಲೇ ಟೆಂಟ್ ಹಾಕೊಂಡು ನೋಡುವ ಪ್ರೊಸೀಜರ್ ಮುಂದೆ. ಎಲ್ಲ ಹಾಕ್ಬಿಟ್ವಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಟೆಂಟ್ ಅಂತ. ಒಳಗಡೆ ಈ ಥರ ಇದೆ ಟೆಂಟು. ಸೊ ಇಲ್ಲಿ ಬಂಕಲ್ಲಿ ಹಾಕಲ್ಲ, ಸೇಫ್ಟಿ ಇದೆ, ಕ್ಯಾಮ್ರಾ ಗಿಮ್ರಾ ಎಲ್ಲ ಇರುತ್ತವೆ ಇಲ್ಲಿ ನೋಡಿ. ಇಲ್ಲೇ ಕ್ಯಾಮ್ರಾ ಇದೆ. ಆರಾಮಾಗಿ ಇಲ್ಲಿ ಮಲ್ಕೋಬೋದು ನಾವು ಈಗ, ಯಾವುದೇ ಥರ ಟೆನ್ಷನ್ ಇರೋಲ್ಲ. ಬೆಸ್ಟ್.
ಕಟ್ ಮಾಡ್ತೀವಿ, ಬೀಳ್ದಂಗಿದೆ ಗಾಳಿಗೆ ಹೋದಂಗೆ.
ಉಪ್ಪಿಟ್ಟು, ಮಂಗಳೂರು ಬಜ್ಜಿ ಹೋಟ್ಲಲ್ಲಿ ತಂದಿದ್ದು ತಿಂತಿದ್ವಿ ಅದನ್ನೇ. ಈಗ ಅದನ್ನೇ ತಿಂದ್ಬಿಟ್ಟು ಮಲ್ಕೊಂತೀವಿ. ಚೆನ್ನಾಗಿದೆ ಉಪ್ಪಿಟ್ಟು. ಮನೇಲಿ ಮಾಡಿದ್ರೆ ತಿನ್ನೋದೇ ಇಲ್ಲ ಇದನ್ನು ನಾವು, ಇಲ್ಲಿ ಅದೇ ಅಮೃತ ಆಗಿದೆ ಅಷ್ಟೆ. ಸೊ ನೋಡಿದ್ರಲ್ಲ ನಮ್ಮ ಮೂರನೇ ದಿನದ ಪ್ರಯಾಣ ಈ ಥರ ಇದೆ. ನಮಗೆ ಇವತ್ತು ಸ್ವಲ್ಪ ರಿಸ್ಕ್ ಆದಂಗೆ ಆಯಿತು, ಯಾಕಂದರೆ ಮಳೆ ಬಂತಲ್ಲ ಅದಕ್ಕೋಸ್ಕರ. ನಮ್ಮ ಮಾಮಂಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಇವತ್ತು ಸ್ವಲ್ಪ ರಿಸ್ಕ್ ಆಯಿತು, ಇರಲಿ ಪರವಾಗಿಲ್ಲ. ಮಾತ್ರೆ ಎಲ್ಲ ನುಂಗ್ಬಿಟ್ಟು ನಾಳೆ ಮತ್ತೆ ನಾವು ರೈಡ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತು ಟೆಂಟು ಹಾಕೊಂಡಿದ್ದೀವಿ ಹಂಗೆ ಪೆಟ್ರೋಲ್ ಬಂಕಲ್ಲಿ. ಹಂಗೆ ನಮ್ಮ ಅದೃಷ್ಟಕ್ಕೆ ಹತ್ರದಲ್ಲೇ ಪೆಟ್ರೋಲ್ ಬಂಕ್ ಸಿಕ್ತು, ಇಲ್ಲಾಂದರೆ ಭಾಳ ಕಷ್ಟ ಆಗ್ಬಿಡೋದು. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಒಂದೇ ನಿಮಗೆ ಅಷ್ಟೇ, ನೀವು ಏನು ಮಾಡಬೇಡಿ, ಸಬ್ಸ್ಕ್ರೈಬು ಒಂದು ಲೈಕ್ ಅಷ್ಟೇ. ನಾನೇನು ಮತ್ತೆ ನಿಮಗೇನು ಕೇಳಲ್ಲ, ಅದಷ್ಟು ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.